ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಏನಿದು ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಕಡಲೆಕಾಯಿ ಬೀಜ, ಶೇಂಗಾ ಬೀಜ ಅಂತಾರೆ ಉತ್ತರ ಕರ್ನಾಟಕ ಸೈಡು, ಶೇಂಗಾ ಬೀಜ ಎಣ್ಣೆ. ಸೊ ನಾವು ಕಡಲೆ ಬೀಜ ಅಂತೀವಿ. ಇದನ್ನು ಆಡಿಸ್ತಾ ಇರೋದು ಅಂದರೆ ನಾವು ಏನು ಪ್ಯಾಕೆಟ್ ಎಣ್ಣೆ ಯೂಸ್ ಮಾಡ್ತೀವಿ ಅಡುಗೆಗೆ, ಅದನ್ನು ಇಲ್ಲಿ ನಾವು ಕಡಲೆ ಬೀಜ ಹಾಕಿ ಡೈರೆಕ್ಟು ಅಂದರೆ ಪ್ಯೂರು, ಯಾವುದೇ ಕಲಬೆರಕೆ ಇಲ್ಲದಂಥ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀವಿ. ಸೊ ನಾನು ಇದ್ರ ಬಗ್ಗೆ ಹೇಳಬೇಕು ಅನ್ನೋದಾದರೆ, ಇಪ್ಪತ್ತು ಕೆ ಜಿ ಕಡಲೆ ಬೀಜ ತಂದಿದ್ದು ನೂರ ನಲ್ವತ್ತು ರೂಪಾಯಿ ಕೆ ಜಿ. ಸೊ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಯಿತು ಇಪ್ಪತ್ತು ಕೆ ಜಿಗೆ. ಸೊ ಇದನ್ನೆಲ್ಲ ಆರಿಸಿದ್ಮೇಲೆ ಹತ್ತು ಲೀಟ್ರು ಎಣ್ಣೆ ಬಂತು ನಮಗೆ. ಹತ್ತು ಲೀಟ್ರು ಎಣ್ಣೆಗೆ ಮಾರ್ಕೆಟ್ನಲ್ಲಿ ಪ್ಯಾಕೆಟ್ ಎಣ್ಣೆ ತೊಗೋತೀನಿ ಅಂದರೆ ನೂರೈವತ್ತು ರೂಪಾಯಿ, ನನಗೆ ಒಂದೂವರೆ ಸಾವಿರ ರೂಪಾಯಿ ಆಗೋದು. ಬಟ್ ಇಲ್ಲಿ ಆಡಿಸಿರೋ ಕೂಲಿ ಎಲ್ಲ ಸೇರಿಸಿ ಮೂರು ಸಾವಿರ ರೂಪಾಯಿ ಆಯಿತು, ಒನ್ ಟು ಡಬಲ್ಲು. ಬಟ್ ಏನಂದರೆ ಒರಿಜಿನಲ್ ಇದೆ, ಯಾವುದೇ ಕಲಬೆರಕೆ ಇಲ್ಲ, ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಇದನ್ನು ಸ್ಟಾರ್ಟಿಂಗ್ ಯೂಸ್ ಮಾಡಿದಾಗ ಒಂದು ಮೂರು ದಿನ ಕೆಮ್ಮಲು ಬರುತ್ತಂತೆ. ಸೊ ಇದನ್ನು ಯಾಕೆಂದರೆ ನಾವೀಗ ಪ್ಯಾಕೆಟ್ ಎಣ್ಣೆಗೆ ಅಡಿಕ್ಟ್ ಆಗಿದ್ದೀವಿ, ಅಲ್ಲಿಂದ ಡೈರೆಕ್ಟು ಈ ಎಣ್ಣೆಗೆ ಅಡಿಕ್ಟ್ ಆಗಬೇಕು ಅಂದರೆ, ಇದಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಚೇಂಜಸ್ ಬೇಕಾಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಕೆಮ್ಮಲು ಬರುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಇದ್ರ ಕೊಬ್ಬರಿನೂ ಕೂಡ ಇದೇ ಮಿಷಿನಲ್ಲಿ ಆಡಿಸೋದು. ಕೊಬ್ಬರಿ ಎಣ್ಣೆ ತಯಾರು ಮಾಡ್ಕೊಂಡು ಅದು ತಲೆಗೂ ಹಾಕ್ಬೋದು, ಸಾಂಬಾರ್ಗೂ ಯೂಸ್ ಮಾಡ್ತಾರೆ ಕೆಲವರು. ಇದೇ ಮಿಷಿನಲ್ಲಿ ಕೊಬ್ಬರಿಕಾಯಿನೂ ಕೂಡ ಆಡಿಸೋದು. ನಾನು ನೋಡೋಣ, ಇದೇ ಫಸ್ಟ್ ಟೈಮು ಟ್ರೈ ಮಾಡೋಣ ಅಂತ ಈ ಒಂದು ಪ್ರಯೋಗ ಮಾಡಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಯೂಸ್ ಮಾಡೋಣ. ಯೂಸ್ ಮಾಡಿದ್ಮೇಲೆ ಇದ್ರ ಬಗ್ಗೆ ಹೇಳ್ತೀನಿ. ನೀವು ಯಾವತ್ತಾರು ಇದನ್ನು ಯೂಸ್ ಮಾಡಿದ್ರೆ, ಅದು ಯೂಸ್ ಮಾಡಿದರೆ ಕಮೆಂಟ್ ಮಾಡಿ. ಇದು ಬಂದು ಅದ್ರ ಹಿಂಡಿ, ಇದನ್ನು ಆಡಿಸಿದ್ಮೇಲೆ ಬರುವಂಥ ಕಡಲೆ ಬೀಜ ಆಡಿಸಿದ್ಮೇಲೆ ಬಂದಿರುವಂಥ ಹಿಂಡಿ. ಇದು ದನ, ಕರು, ಹಸು, ಎಮ್ಮೆ ಹಿಂಗೆ ಪ್ರಾಣಿಗಳಿಗಾಗುತ್ತೆ. ಇದನ್ನು ಕೂಡ ಬೆನಿಫಿಟ್ ಇದೆ. ಸೊ ಇದು ಲಾಸ್ಟ್ ಎಲ್ಲ ಬಂದಾದಮೇಲೆ ಇದನ್ನು ತೆಗಿತಾ ಇರೋದು ನೋಡಿ, ಹಿಂಡಿ ತೆಗಿತಾ ಇರೋದು. ಎಲ್ಲ ಕಚ್ಕೊಂಡ್ಬಿಟ್ಟಿರುತ್ತೆ, ಅದನ್ನು ತೆಗಿತಾ ಇರೋದು. ಎಣ್ಣೆ ಎಲ್ಲ ತೆಗೆದಾದ್ಮೇಲೆ ಕಚ್ಕೊಂಡಿರೋದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಸ್ನೇಹಿತರೆ. ಯೂಸ್ ಮಾಡಿದರೆ ಏನು, ಇದ್ರ ಬಗ್ಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ.